ಹಾಗೇನೆ ಅತಿಯಾಗಿ ಮೊಬೈಲ್ ಬಳಸುವವರು ಕೂಡ ಎಚ್ಚರಿಕೆಯಿಂದ ಇರಬೇಕು. ಸ್ಕ್ರೀನ್ ಟೈಮ್ ಹೆಚ್ಚಳದಿಂದಲೂ ಕೂಡ ಹೃದಯಾಘಾತ ಉಂಟಾಗಿದೆ. ಅತಿಯಾದ ಸ್ಕ್ರೀನ್ ಟೈಮ್ ಬಳಕೆ ಮಾಡೋದ್ರಿಂದ ಕೂಡ Heart Attack ಆಗುತ್ತೆ ಅನ್ನುವಂತಹ ಒಂದು ಸ್ಫೋಟಕ ಸತ್ಯವನ್ನ ಆರೋಗ್ಯ ಸಚಿವರು ಹೊರಹಾಕಿದ್ದಾರೆ. ನೋಡಿ, ಸ್ಕ್ರೀನ್ ಟೈಮ್ 24 ಗಂಟೆ ಮೊಬೈಲ್ ನೋಡ್ತಾ ಇದ್ರೆ ಅದರಿಂದನೂ ಕೂಡ Heart Attack ಜಾಸ್ತಿ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಆರೋಗ್ಯ ಸಚಿವರು ಹೇಳಿರ್ತಕ್ಕಂಥ ವಿಚಾರಗಳನ್ನ ಗಮನಿಸಿದ್ರೆ ನಿಜಕ್ಕೂ ಆತಂಕ ಆಗುತ್ತೆ. ಕೋವಿಡ್ ನಂತರದಲ್ಲಿ ಎಷ್ಟು ಎಚ್ಚರಿಕೆಯಿಂದ ಇದ್ರೂ ಸಾಲದು ಆರೋಗ್ಯ ವಿಚಾರಗಳಲ್ಲಿ. ಸ್ಕ್ರೀನ್ ಟೈಮ್ ಹೆಚ್ಚಳದಿಂದಾಗಿ Heart Attack ಆಗುತ್ತೆ ಅಂತ ಕೂಡ ರಾಜ್ಯದ ಆರೋಗ್ಯ ಸಚಿವರು ಹೇಳ್ತಾ ಇದ್ದಾರೆ. ಅಂದ್ರೆ ತಜ್ಞರುಗಳು ತಂಡ ಮಾಹಿತಿ ಕೊಟ್ಟಿದೆಯಲ್ಲ ಅವರಿಗೆ, ಪರಿಶೀಲನೆ ನಡೆಸಿ ಅದನ್ನ ಆಧರಿಸಿ ಆರೋಗ್ಯ ಸಚಿವ Dinesh Gundu Rao ಪತ್ರಿಕಾಗೋಷ್ಠಿ ಕರೆದು ಈ ವಿಚಾರಗಳನ್ನ ಹೇಳಿದ್ದಾರೆ. ಹಾಗೇನೆ ಕರೋನಾ ಲಸಿಕೆಯಿಂದ ಹೃದಯಾಘಾತ ಆಗಿಲ್ಲ ಅಂತ Dinesh Gundu Rao ಸ್ಪಷ್ಟಪಡಿಸಿದ್ದಾರೆ. ಕೋವಿಡ್ ಲಸಿಕೆ ಹಾಕಿಸಿಕೊಂಡವರಿಗೆ ಭಯ ಬೇಡ ಅಂತ ಸ್ಪಷ್ಟಪಡಿಸಿದ್ದಾರೆ. ತಜ್ಞರ ಅಭಿಪ್ರಾಯ ಪಡೆದು ಅಧ್ಯಯನ ಮಾಡಿದ್ದೀವಿ. 253 ಹೃದ್ರೋಗಿಗಳ ಮೇಲೆ ಅಧ್ಯಯನ ನಡೆಸಲಾಗಿದೆ. ಹೈ ವೋಲ್ಟೇಜ್ ಸಭೆ ಬಳಿಕ ಹಾಗಂತ ಡಾಕ್ಟರ್ ರವೀಂದ್ರನಾಥ್ ಹೇಳಿಕೆ ಕೊಟ್ಟಿದ್ದಾರೆ. ಕೊರೋನಾ ಲಸಿಕೆಯಿಂದ ಯಾವ ಕಾರಣಕ್ಕೂ ಹೃದಯಾಘಾತ ಆಗಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ.
ಕೋವಿಡ್ ಲಸಿಕೆ ತಗೊಂಡಿರೋರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ವಲ್ಪ ಏನು ಸಂಶೋಧನೆ ಎಲ್ಲ ಬಹಳಷ್ಟು ಮಾಡಿದ್ದಾರೆ. ಅದರಲ್ಲಿ ಲಸಿಕೆ ತಗೊಂಡವ್ರಿಗೆ ಸ್ವಲ್ಪ ಅನುಕೂಲನೇ ಆಗಿದೆ. ಅದರಲ್ಲೂ ಕೂಡ ನಮ್ಮ ದೇಶದಲ್ಲಿ ಮತ್ತು ಬೇರೆ ಬೇರೆ ದೇಶದಲ್ಲಿ ಏನು ನಾವು ತಗೊಂಡಿದ್ದೀವಿ, ಅದರಿಂದ ಅವರಿಗೆ ಅನುಕೂಲನೇ ಆಗಿದೆ. ಒಂದೇ ಒಂದು ವ್ಯಾಕ್ಸಿನ್ ಮಾತ್ರ ಸ್ವಲ್ಪ ಅನುಮಾನ, ಅದು mRNA vaccine. ಅದು ನಾವು ನಮ್ಮ ದೇಶದಲ್ಲಿ ನಾವು ತಗೊಂಡಿಲ್ಲ. ಕೋವಿಡ್ ಲಸಿಕೆ ತಗೊಂಡಿರೋರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ವಲ್ಪ ಏನು ಸಂಶೋಧನೆ ಎಲ್ಲ ಬಹಳಷ್ಟು ಮಾಡಿದ್ದಾರೆ. ಅದರಲ್ಲಿ ಲಸಿಕೆ ತಗೊಂಡವ್ರಿಗೆ ಸ್ವಲ್ಪ ಅನುಕೂಲನೇ ಆಗಿದೆ. ಅದರಲ್ಲೂ ಕೂಡ ನಾವು ನಮ್ಮ ದೇಶದಲ್ಲಿ ಮತ್ತು ಬೇರೆ ಬೇರೆ ದೇಶದಲ್ಲಿ ಏನು ನಾವು ತಗೊಂಡಿದ್ದೀವಿ, ಅದರಿಂದ ಅವರಿಗೆ ಅನುಕೂಲನೇ ಆಗಿದೆ. ಒಂದೇ ಒಂದು.
ಇನ್ನಷ್ಟು ಅಂಶಗಳನ್ನ, ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ದೀಪ್ತಿ ತೋಳ್ಪಾಡಿ ಲೈವ್ ಕನೆಕ್ಟ್ ಆಗಿದ್ದಾರೆ. ದೀಪ್ತಿ, ಯಾವೆಲ್ಲ ಪ್ರಮುಖ ಅಂಶಗಳನ್ನ ವಿವರಿಸಿದ್ರು Dinesh Gundu Rao ಅವರು, ಮತ್ತೆ ಇದಕ್ಕೆ ಮುನ್ನೆಚ್ಚರಿಕಾ ಕ್ರಮ ಏನೆಲ್ಲ ತಗೋಬೇಕು ಅಂತ ಹೇಳಿದ್ರು, ಏನೆಲ್ಲ ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ, ಕೋವಿಡ್ ನಂತರದಲ್ಲಿ ರಾಜ್ಯದಲ್ಲಿ ಸಾಕಷ್ಟು ಹೃದಯಾಘಾತದ ಪ್ರಕರಣಗಳು ಏರಿಕೆಯಾದಂತಹ ಬೆನ್ನಲ್ಲೇ ಸಮಿತಿಯನ್ನ ರಚಿಸುವ ಮೂಲಕ ಅಧ್ಯಯನದ ವರದಿಯನ್ನ ಬಿಡುಗಡೆಗೊಳಿಸಲಾಗಿತ್ತು. ಅದರ ಒಂದು ವರದಿಯ ಮೇಲೆ ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದಂತಹ ಡಾಕ್ಟರ್ ರವೀಂದ್ರನಾಥ್ ಅವರು ಹಾಗೆ ಆರೋಗ್ಯ ಸಚಿವ Dinesh Gundu Rao ಅವರು ಹಲವು ವಿಚಾರಗಳನ್ನ ಹೇಳಿದ್ದಾರೆ. ಪ್ರಮುಖವಾಗಿ ಕೋವಿಡ್ ಲಸಿಕೆಯಿಂದ ಯಾವುದೇ ರೀತಿಯಾಗಿ ಹೃದಯಾಘಾತ ಆಗಿಲ್ಲ, ಬಟ್ ಕೋವಿಡ್ ಬಂದವರಲ್ಲಿ ಹೃದಯಾಘಾತ ಆದಂತಹ ಸನ್ನಿವೇಶಗಳು, ಪ್ರಕರಣಗಳು ಹೆಚ್ಚಾಗಿದೆ ಅನ್ನೋ ಒಂದು ವಿಚಾರವನ್ನ ಹೇಳಿದ್ದಾರೆ. ಜೊತೆಗೆ 253 ಜನರ ಪೈಕಿ 19 ಜನರಲ್ಲಿ, ಅಂದ್ರೆ 19% ಜನರಲ್ಲಿ ಕೋವಿಡ್ ನೇರವಾಗಿ ಹೃದಯಾಘಾತಕ್ಕೆ ಕಾರಣ ಆಗಿದೆ ಅನ್ನೋದನ್ನು ಕೂಡ ಅವರು ತಿಳಿಸಿರುವಂತದ್ದು. ಇನ್ನು ಧೂಮಪಾನ ಜೊತೆಗೆ ಸ್ಕ್ರೀನ್ ಟೈಮ್ ನಿಂದಲೂ ಕೂಡ ಹಾರ್ಟ್ ಮೇಲೆ ವ್ಯತಿರಿಕ್ತವಾದಂತಹ ಪರಿಣಾಮ ಬಿದ್ದಿದೆ ಅಂತ. ಸ್ಕ್ರೀನಿಂಗ್ ಟೈಮ್ ಹೇಗೆ ಅಂತ ಹೇಳಿದ್ರೆ ಒಂದೇ ಕಡೆ ಕೂತ್ಕೊಂಡು ಹೆಚ್ಚು ಹೊತ್ತು ಮೊಬೈಲ್ ನೋಡುವಂತದ್ದು, ಹೀಗಾಗಿ ಯಾವುದೇ ರೀತಿಯಾಗಿ ಆಕ್ಟಿವಿಟಿ ಇರೋದಿಲ್ಲ. ಕೂತಲ್ಲೇ ಕೂರುವಂತದ್ದು, ಮಲಗುವಂತದ್ದು, ಊಟ ಮಾಡ್ತಾ ಇರ್ಬೇಕಾದ್ರೆ ಅದು ನಮಗೆ ಗೊತ್ತೇ ಆಗೋದಿಲ್ಲ ಎಷ್ಟು ನಾವು ಸೇವಿಸ್ತೀವಿ ಅಂತ. ಯಾಕಂದ್ರೆ ಸ್ಕ್ರೀನ್ ಟೈಮ್ ಹೆಚ್ಚಾಗಿ ಇದೆಲ್ಲನೂ ಕೂಡ ಒಂದ್ ರೀತಿಯಲ್ಲಿ ಹೃದಯದ ಮೇಲೆ ಪರಿಣಾಮ ಬೀರುವಂತಹ ಸಾಧ್ಯತೆ ಇದೆ. ಹೀಗಾಗಿ ಅದು ಕೂಡ ಒಂದು ಅಂಶ ಅಂತ ಹೇಳಿದ್ದಾರೆ. ಇನ್ನು ಪ್ರಮುಖವಾಗಿ 15 ವರ್ಷ ಇರುವಂತಹ ಶಾಲಾ ಮಕ್ಕಳಿಗೆ ಆರೋಗ್ಯದ ಒಂದು ತಪಾಸಣೆ ಮಾಡೋದಕ್ಕೂ ಕೂಡ, ಹೃದಯ ತಪಾಸಣೆ ಮಾಡೋದಕ್ಕೂ ಕೂಡ ಸೂಚನೆಯನ್ನ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಯಾಕಂದ್ರೆ ಚಿಕ್ಕದಿನಿಂದ ಹೃದಯದ ಸಂಬಂಧಿ ಕಾಯಿಲೆಗಳು ಇರುತ್ತೆ, ಆದ್ರೆ ಅದು ಗೊತ್ತಾಗೋದಿಲ್ಲ. ಸೊ ರೈಟ್ ಏಜ್ 15ನೇ ವರ್ಷದಲ್ಲಿ ಕಂಡು ಹಿಡಿಯುವಂತದ್ದು. ಹೀಗಾಗಿ ಆ ಸ್ಕ್ರೀನಿಂಗ್ ವಿಚಾರವನ್ನ ಮಾಡ್ತೀವಿ ಅಂತ. ಅಷ್ಟೇ ಅಲ್ಲ, ಸರ್ಕಾರದ ನೌಕರರಿಗೆ, ಗುತ್ತಿಗೆ ನೌಕರರಿಗೂ ಕೂಡ ನಾವು ಹೃದಯ ತಪಾಸಣೆ ಜೊತೆಗೆ ಬೇಸಿಕ್ ತಪಾಸಣೆಗಳನ್ನ, ಆರೋಗ್ಯದ ತಪಾಸಣೆಗಳನ್ನ ಮಾಡೋದಕ್ಕೂ ಕೂಡ ಸೂಚನೆಯನ್ನ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಖಾಸಗಿ ಕಂಪನಿಯಲ್ಲೂ ಕೂಡ ವಾರ್ಷಿಕ ಆರೋಗ್ಯ ತಪಾಸಣೆಯನ್ನ ಮಾಡಬೇಕು. ಈ ಮೂಲಕ ಹೃದಯದ ಆರೋಗ್ಯ ಯಾವ ರೀತಿ ಇದೆ, ಓವರ್ ಆಲ್ ಆರೋಗ್ಯ ಯಾವ ರೀತಿ ಇದೆ, ಇದನ್ನ ಕಾಪಾಡೋ ನಿಟ್ಟಿನಲ್ಲಿ ಈ ವಾರ್ಷಿಕ ಆರೋಗ್ಯ ತಪಾಸಣೆ ಇಂಪಾರ್ಟೆಂಟ್ ಅನ್ನೋ ಒಂದು ವಿಚಾರವನ್ನ ಕೂಡ ಹೇಳಿದ್ರು. ಇನ್ನು ರಾಜ್ಯದಲ್ಲಿ ಹಾಗೆ ರಾಜಧಾನಿ ಬೆಂಗಳೂರಿನಲ್ಲಿ ಸೇರಿದಂತೆ ಎಲ್ಲಾ ಕಡೆ ಧೂಮಪಾನ ನಿಷೇಧ ಆಗಿದೆ. ಇಷ್ಟಾದ್ರೂ ಕೂಡ ಜನ ಇದನ್ನ ಸೇವನೆ ಮಾಡ್ತಾ ಇರುವಂತದ್ದು ಕೂಡ ನಾವು ನೋಡ್ತಾ ಇದ್ದೇವೆ. ಈಗಾಗಲೇ ಕಠಿಣ ಕಾನೂನನ್ನ ಜಾರಿ ಮಾಡಿದ್ದೇವೆ. ಜನ ಕೂಡ ತಮ್ಮ ಆರೋಗ್ಯದ ಮೇಲೆ, ಆರೋಗ್ಯದ ಬಗ್ಗೆ ನಿಗಾವನ್ನ ವಹಿಸಬೇಕು ಅಂತಲೂ ಕೂಡ ಸಲಹೆಯನ್ನ ಕೊಟ್ಟಿದ್ದಾರೆ. ಅಲ್ಲದೆ ಈ ಪ್ರಮುಖವಾಗಿ ಹಲವಾರು ವಿಚಾರಗಳ ಬಗ್ಗೆ ಹೇಳಿದ್ದಾರೆ. ಅಂದ್ರೆ ಈ ಧೂಮಪಾನ ಇರ್ಬೋದು, ಮಧುಮೇಹ ಇರ್ಬೋದು, ರಕ್ತದೊತ್ತಡ ಇರ್ಬೋದು, ಒಬೆಸಿಟಿ ಇರ್ಬೋದು, ಅದು ಕೂಡ ಕಾರಣ ಆಗಿದೆ ಹೃದಯಾಘಾತದ ವಿಚಾರದಲ್ಲಿ ಅಂತ ಹೇಳಿ. ಅಂದ್ರೆ 45 ವರ್ಷ ಒಳಗಿರುವಂತಹ ವಯೋಮಿತಿಯವರ ಮೇಲೆ ಈ ಸ್ಟಡಿಯನ್ನ ನಡೆಸಿರುವಂತದ್ದು. ಕೋವಿಡ್ ನಂತರದಲ್ಲಿ ಸಾಕಷ್ಟು ಯುವಕ ಯುವತಿಯರು ಹೃದಯಾಘಾತಕ್ಕೆ ಬಲಿಯಾಗ್ತಾ ಇದ್ದಂತದ್ದು ಪ್ರತಿಯೊಂದು ಕೂಡ ಆತಂಕಕ್ಕೆ ಕಾರಣವಾಗಿತ್ತು. ಖುದ್ದು ಸರ್ಕಾರ ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿತ್ತು. ಹೀಗಾಗಿ ತಜ್ಞರ ಸಮಿತಿಯನ್ನ ರಚನೆ ಮಾಡೋ ಮೂಲಕ ಕೋವಿಡ್ ಲಸಿಕೆ ಬೇರೆಲ್ಲ ಏನ್ ಕಾರಣ ಆಗ್ತಾ ಇದೆ ಹೃದಯಾಘಾತಕ್ಕೆ ಕಂಡುಹಿಡಿರಿ ಅಂತ ಹೇಳಿ ಅಧ್ಯಯನವನ್ನ ನಡೆಸಿತ್ತು. ಈ ಅಧ್ಯಯನದ ಮೇಲೆ ಈ ಎಲ್ಲಾ ವಿಚಾರಗಳನ್ನ, ಕ್ರಮಗಳನ್ನ ತಗೊಳ್ಳೋದಕ್ಕೂ ಕೂಡ ಆರೋಗ್ಯ ಸಚಿವರು ಮುಂದಾಗಿದ್ದಾರೆ.
Okay,
ಈ ರೀತಿಯಾಗಿ ಹಲವು ವಿಚಾರಗಳ ಬಗ್ಗೆ ಚರ್ಚೆ ಆಗಿದೆ ಶ್ರೀಲಕ್ಷ್ಮಿ ಇವತ್ತು.
right, thank you Deepti ಡೀಟೇಲ್ಸ್ಗಾಗಿ. ಹಾಗೇನೆ ಅತಿಯಾಗಿ ಮೊಬೈಲ್ ಬಳಸುವವರು ಕೂಡ ಎಚ್ಚರಿಕೆಯಿಂದ ಇರಬೇಕು. ಸ್ಕ್ರೀನ್ ಟೈಮ್ ಹೆಚ್ಚಳದಿಂದಲೂ ಕೂಡ ಹೃದಯಾಘಾತ ಉಂಟಾಗಿದೆ. ಅತಿಯಾದ ಸ್ಕ್ರೀನ್ ಟೈಮ್ ಬಳಕೆ ಮಾಡೋದ್ರಿಂದ ಕೂಡ Heart Attack ಆಗುತ್ತೆ ಅನ್ನುವಂತಹ ಒಂದು ಸ್ಫೋಟಕ ಸತ್ಯವನ್ನ ಆರೋಗ್ಯ ಸಚಿವರು ಹೊರಹಾಕಿದ್ದಾರೆ.
ನೋಡಿ, ಸ್ಕ್ರೀನ್ ಟೈಮ್ 24 ಗಂಟೆ ಮೊಬೈಲ್ ನೋಡ್ತಾ ಇದ್ರೆ ಅದರಿಂದನೂ ಕೂಡ Heart Attack ಜಾಸ್ತಿ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಆರೋಗ್ಯ ಸಚಿವರು ಹೇಳಿರ್ತಕ್ಕಂಥ ವಿಚಾರಗಳನ್ನ ಗಮನಿಸಿದ್ರೆ ನಿಜಕ್ಕೂ ಆತಂಕ ಆಗುತ್ತೆ. ಕೋವಿಡ್ ನಂತರದಲ್ಲಿ ಎಷ್ಟು ಎಚ್ಚರಿಕೆಯಿಂದ ಇದ್ರೂ ಸಾಲದು ಆರೋಗ್ಯ ವಿಚಾರಗಳಲ್ಲಿ. ಸ್ಕ್ರೀನ್ ಟೈಮ್ ಹೆಚ್ಚಳದಿಂದಾಗಿ Heart Attack ಆಗುತ್ತೆ ಅಂತ ಕೂಡ ರಾಜ್ಯದ ಆರೋಗ್ಯ ಸಚಿವರು ಹೇಳ್ತಾ ಇದ್ದಾರೆ. ಅಂದ್ರೆ ತಜ್ಞರುಗಳು ತಂಡ ಮಾಹಿತಿ ಕೊಟ್ಟಿದೆಯಲ್ಲ ಅವರಿಗೆ, ಪರಿಶೀಲನೆ ನಡೆಸಿ ಅದನ್ನ ಆಧರಿಸಿ ಆರೋಗ್ಯ ಸಚಿವ Dinesh Gundu Rao ಪತ್ರಿಕಾಗೋಷ್ಠಿ ಕರೆದು ಈ ವಿಚಾರಗಳನ್ನ ಹೇಳಿದ್ದಾರೆ. ಹಾಗೇನೆ ಕರೋನಾ ಲಸಿಕೆಯಿಂದ ಹೃದಯಾಘಾತ ಆಗಿಲ್ಲ ಅಂತ Dinesh Gundu Rao ಸ್ಪಷ್ಟಪಡಿಸಿದ್ದಾರೆ. ಕೋವಿಡ್ ಲಸಿಕೆ ಹಾಕಿಸಿಕೊಂಡವರಿಗೆ ಭಯ ಬೇಡ ಅಂತ ಸ್ಪಷ್ಟಪಡಿಸಿದ್ದಾರೆ. ತಜ್ಞರ ಅಭಿಪ್ರಾಯ ಪಡೆದು ಅಧ್ಯಯನ ಮಾಡಿದ್ದೀವಿ. 253 ಹೃದ್ರೋಗಿಗಳ ಮೇಲೆ ಅಧ್ಯಯನ ನಡೆಸಲಾಗಿದೆ. ಹೈ ವೋಲ್ಟೇಜ್ ಸಭೆ ಬಳಿಕ ಹಾಗಂತ ಡಾಕ್ಟರ್ ರವೀಂದ್ರನಾಥ್ ಹೇಳಿಕೆ ಕೊಟ್ಟಿದ್ದಾರೆ. ಕೊರೋನಾ ಲಸಿಕೆಯಿಂದ ಯಾವ ಕಾರಣಕ್ಕೂ ಹೃದಯಾಘಾತ ಆಗಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ.
ಕೋವಿಡ್ ಲಸಿಕೆ ತಗೊಂಡಿರೋರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ವಲ್ಪ ಏನು ಸಂಶೋಧನೆ ಎಲ್ಲ ಬಹಳಷ್ಟು ಮಾಡಿದ್ದಾರೆ. ಅದರಲ್ಲಿ ಲಸಿಕೆ ತಗೊಂಡವ್ರಿಗೆ ಸ್ವಲ್ಪ ಅನುಕೂಲನೇ ಆಗಿದೆ. ಅದರಲ್ಲೂ ಕೂಡ ನಮ್ಮ ದೇಶದಲ್ಲಿ ಮತ್ತು ಬೇರೆ ಬೇರೆ ದೇಶದಲ್ಲಿ ಏನು ನಾವು ತಗೊಂಡಿದ್ದೀವಿ, ಅದರಿಂದ ಅವರಿಗೆ ಅನುಕೂಲನೇ ಆಗಿದೆ. ಒಂದೇ ಒಂದು ವ್ಯಾಕ್ಸಿನ್ ಮಾತ್ರ ಸ್ವಲ್ಪ ಅನುಮಾನ, ಅದು mRNA vaccine. ಅದು ನಮ್ಮ ದೇಶದಲ್ಲಿ ನಾವು ತಗೊಂಡಿಲ್ಲ. ಕೋವಿಡ್ ಲಸಿಕೆ ತಗೊಂಡಿರೋರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ವಲ್ಪ ಏನು ಸಂಶೋಧನೆ ಎಲ್ಲ ಬಹಳಷ್ಟು ಮಾಡಿದ್ದಾರೆ. ಅದರಲ್ಲಿ ಲಸಿಕೆ ತಗೊಂಡವ್ರಿಗೆ ಸ್ವಲ್ಪ ಅನುಕೂಲನೇ ಆಗಿದೆ. ಅದರಲ್ಲೂ ಕೂಡ ನಮ್ಮ ದೇಶದಲ್ಲಿ ಮತ್ತು ಬೇರೆ ಬೇರೆ ದೇಶದಲ್ಲಿ ಏನು ನಾವು ತಗೊಂಡಿದ್ದೀವಿ, ಅದರಿಂದ ಅವರಿಗೆ ಅನುಕೂಲನೇ ಆಗಿದೆ. ಒಂದೇ ಒಂದು.
ಇನ್ನಷ್ಟು ಅಂಶಗಳನ್ನ, ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ದೀಪ್ತಿ ತೋಳ್ಪಾಡಿ ಲೈವ್ ಕನೆಕ್ಟ್ ಆಗಿದ್ದಾರೆ. ದೀಪ್ತಿ, ಯಾವೆಲ್ಲ ಪ್ರಮುಖ ಅಂಶಗಳನ್ನ ವಿವರಿಸಿದ್ರು Dinesh Gundu Rao ಅವರು, ಮತ್ತೆ ಇದಕ್ಕೆ ಮುನ್ನೆಚ್ಚರಿಕಾ ಕ್ರಮ ಏನೆಲ್ಲ ತಗೋಬೇಕು ಅಂತ ಹೇಳಿದ್ರು, ಏನೆಲ್ಲ ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ, ಕೋವಿಡ್ ನಂತರದಲ್ಲಿ ರಾಜ್ಯದಲ್ಲಿ ಸಾಕಷ್ಟು ಹೃದಯಾಘಾತದ ಪ್ರಕರಣಗಳು ಏರಿಕೆಯಾದಂತಹ ಬೆನ್ನಲ್ಲೇ ಸಮಿತಿಯನ್ನ ರಚಿಸುವ ಮೂಲಕ ಅಧ್ಯಯನದ ವರದಿಯನ್ನ ಬಿಡುಗಡೆಗೊಳಿಸಲಾಗಿತ್ತು. ಅದರ ಒಂದು ವರದಿಯ ಮೇಲೆ ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದಂತಹ ಡಾಕ್ಟರ್ ರವೀಂದ್ರನಾಥ್ ಅವರು ಹಾಗೆ ಆರೋಗ್ಯ ಸಚಿವ Dinesh Gundu Rao ಅವರು ಹಲವು ವಿಚಾರಗಳನ್ನ ಹೇಳಿದ್ದಾರೆ. ಪ್ರಮುಖವಾಗಿ ಕೋವಿಡ್ ಲಸಿಕೆಯಿಂದ ಯಾವುದೇ ರೀತಿಯಾಗಿ ಹೃದಯಾಘಾತ ಆಗಿಲ್ಲ, ಬಟ್ ಕೋವಿಡ್ ಬಂದವರಲ್ಲಿ ಹೃದಯಾಘಾತ ಆದಂತಹ ಸನ್ನಿವೇಶಗಳು, ಪ್ರಕರಣಗಳು ಹೆಚ್ಚಾಗಿದೆ ಅನ್ನೋ ಒಂದು ವಿಚಾರವನ್ನ ಹೇಳಿದ್ದಾರೆ. ಜೊತೆಗೆ 253 ಜನರ ಪೈಕಿ 19 ಜನರಲ್ಲಿ, ಅಂದ್ರೆ 19% ಜನರಲ್ಲಿ ಕೋವಿಡ್ ನೇರವಾಗಿ ಹೃದಯಾಘಾತಕ್ಕೆ ಕಾರಣ ಆಗಿದೆ ಅನ್ನೋದನ್ನು ಕೂಡ ಅವರು ತಿಳಿಸಿರುವಂತದ್ದು. ಇನ್ನು ಧೂಮಪಾನ ಜೊತೆಗೆ ಸ್ಕ್ರೀನ್ ಟೈಮ್ ನಿಂದಲೂ ಕೂಡ ಹಾರ್ಟ್ ಮೇಲೆ ವ್ಯತಿರಿಕ್ತವಾದಂತಹ ಪರಿಣಾಮ ಬಿದ್ದಿದೆ ಅಂತ. ಸ್ಕ್ರೀನಿಂಗ್ ಟೈಮ್ ಹೇಗೆ ಅಂತ ಹೇಳಿದ್ರೆ ಒಂದೇ ಕಡೆ ಕೂತ್ಕೊಂಡು ಹೆಚ್ಚು ಹೊತ್ತು ಮೊಬೈಲ್ ನೋಡುವಂತದ್ದು, ಹೀಗಾಗಿ ಯಾವುದೇ ರೀತಿಯಾಗಿ ಆಕ್ಟಿವಿಟಿ ಇರೋದಿಲ್ಲ. ಕೂತಲ್ಲೇ ಕೂರುವಂತದ್ದು, ಮಲಗುವಂತದ್ದು, ಊಟ ಮಾಡ್ತಾ ಇರ್ಬೇಕಾದ್ರೆ ಅದು ನಮಗೆ ಗೊತ್ತೇ ಆಗೋದಿಲ್ಲ ಎಷ್ಟು ನಾವು ಸೇವಿಸ್ತೀವಿ ಅಂತ. ಯಾಕಂದ್ರೆ ಸ್ಕ್ರೀನ್ ಟೈಮ್ ಹೆಚ್ಚಾಗಿ ಇದೆಲ್ಲನೂ ಕೂಡ ಒಂದ್ ರೀತಿಯಲ್ಲಿ ಹೃದಯದ ಮೇಲೆ ಪರಿಣಾಮ ಬೀರುವಂತಹ ಸಾಧ್ಯತೆ ಇದೆ. ಹೀಗಾಗಿ ಅದು ಕೂಡ ಒಂದು ಅಂಶ ಅಂತ ಹೇಳಿದ್ದಾರೆ. ಇನ್ನು ಪ್ರಮುಖವಾಗಿ 15 ವರ್ಷ ಇರುವಂತಹ ಶಾಲಾ ಮಕ್ಕಳಿಗೆ ಆರೋಗ್ಯದ ಒಂದು ತಪಾಸಣೆ ಮಾಡೋದಕ್ಕೂ ಕೂಡ, ಹೃದಯ ತಪಾಸಣೆ ಮಾಡೋದಕ್ಕೂ ಕೂಡ ಸೂಚನೆಯನ್ನ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಯಾಕಂದ್ರೆ ಚಿಕ್ಕದಿನಿಂದ ಹೃದಯದ ಸಂಬಂಧಿ ಕಾಯಿಲೆಗಳು ಇರುತ್ತೆ, ಆದ್ರೆ ಅದು ಗೊತ್ತಾಗೋದಿಲ್ಲ. ಸೊ ರೈಟ್ ಏಜ್ 15ನೇ ವರ್ಷದಲ್ಲಿ ಕಂಡುಹಿಡಿಯುವಂತದ್ದು. ಹೀಗಾಗಿ ಆ ಸ್ಕ್ರೀನಿಂಗ್ ವಿಚಾರವನ್ನ ಮಾಡ್ತೀವಿ ಅಂತ. ಅಷ್ಟೇ ಅಲ್ಲ, ಸರ್ಕಾರದ ನೌಕರರಿಗೆ, ಗುತ್ತಿಗೆ ನೌಕರರಿಗೂ ಕೂಡ ನಾವು ಹೃದಯ ತಪಾಸಣೆ ಜೊತೆಗೆ ಬೇಸಿಕ್ ತಪಾಸಣೆಗಳನ್ನ, ಆರೋಗ್ಯದ ತಪಾಸಣೆಗಳನ್ನ ಮಾಡೋದಕ್ಕೂ ಕೂಡ ಸೂಚನೆಯನ್ನ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಖಾಸಗಿ ಕಂಪನಿಯಲ್ಲೂ ಕೂಡ ವಾರ್ಷಿಕ ಆರೋಗ್ಯ ತಪಾಸಣೆಯನ್ನ ಮಾಡಬೇಕು. ಈ ಮೂಲಕ ಹೃದಯದ ಆರೋಗ್ಯ ಯಾವ ರೀತಿ ಇದೆ, ಓವರ್ ಆಲ್ ಆರೋಗ್ಯ ಯಾವ ರೀತಿ ಇದೆ, ಇದನ್ನ ಕಾಪಾಡೋ ನಿಟ್ಟಿನಲ್ಲಿ ಈ ವಾರ್ಷಿಕ ಆರೋಗ್ಯ ತಪಾಸಣೆ ಇಂಪಾರ್ಟೆಂಟ್ ಅನ್ನೋ ಒಂದು ವಿಚಾರವನ್ನ ಕೂಡ ಹೇಳಿದ್ರು. ಇನ್ನು ರಾಜ್ಯದಲ್ಲಿ ಹಾಗೆ ರಾಜಧಾನಿ ಬೆಂಗಳೂರಿನಲ್ಲಿ ಸೇರಿದಂತೆ ಎಲ್ಲಾ ಕಡೆ ಧೂಮಪಾನ ನಿಷೇಧ ಆಗಿದೆ. ಇಷ್ಟಾದ್ರೂ ಕೂಡ ಜನ ಇದನ್ನ ಸೇವನೆ ಮಾಡ್ತಾ ಇರುವಂತದ್ದು ಕೂಡ ನಾವು ನೋಡ್ತಾ ಇದ್ದೇವೆ. ಈಗಾಗಲೇ ಕಠಿಣ ಕಾನೂನನ್ನ ಜಾರಿ ಮಾಡಿದ್ದೇವೆ. ಜನ ಕೂಡ ತಮ್ಮ ಆರೋಗ್ಯದ ಮೇಲೆ, ಆರೋಗ್ಯದ ಬಗ್ಗೆ ನಿಗಾವನ್ನ ವಹಿಸಬೇಕು ಅಂತಲೂ ಕೂಡ ಸಲಹೆಯನ್ನ ಕೊಟ್ಟಿದ್ದಾರೆ. ಅಲ್ಲದೆ ಈ ಪ್ರಮುಖವಾಗಿ ಹಲವಾರು ವಿಚಾರಗಳ ಬಗ್ಗೆ ಹೇಳಿದ್ದಾರೆ. ಅಂದ್ರೆ ಈ ಧೂಮಪಾನ ಇರ್ಬೋದು, ಮಧುಮೇಹ ಇರ್ಬೋದು, ರಕ್ತದೊತ್ತಡ ಇರ್ಬೋದು, ಒಬೆಸಿಟಿ ಇರ್ಬೋದು, ಅದು ಕೂಡ ಕಾರಣ ಆಗಿದೆ ಹೃದಯಾಘಾತದ ವಿಚಾರದಲ್ಲಿ ಅಂತ ಹೇಳಿ. ಅಂದ್ರೆ 45 ವರ್ಷ ಒಳಗಿರುವಂತಹ ವಯೋಮಿತಿಯವರ ಮೇಲೆ ಈ ಸ್ಟಡಿಯನ್ನ ನಡೆಸಿರುವಂತದ್ದು. ಕೋವಿಡ್ ನಂತರದಲ್ಲಿ ಸಾಕಷ್ಟು ಯುವಕ ಯುವತಿಯರು ಹೃದಯಾಘಾತಕ್ಕೆ ಬಲಿಯಾಗ್ತಾ ಇದ್ದಂತದ್ದು ಪ್ರತಿಯೊಂದು ಕೂಡ ಆತಂಕಕ್ಕೆ ಕಾರಣವಾಗಿತ್ತು. ಖುದ್ದು ಸರ್ಕಾರ ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿತ್ತು. ಹೀಗಾಗಿ ತಜ್ಞರ ಸಮಿತಿಯನ್ನ ರಚನೆ ಮಾಡೋ ಮೂಲಕ ಕೋವಿಡ್ ಲಸಿಕೆ ಬೇರೆಲ್ಲ ಏನ್ ಕಾರಣ ಆಗ್ತಾ ಇದೆ ಹೃದಯಾಘಾತಕ್ಕೆ ಕಂಡುಹಿಡಿರಿ ಅಂತ ಹೇಳಿ ಅಧ್ಯಯನವನ್ನ ನಡೆಸಿತ್ತು. ಈ ಅಧ್ಯಯನದ ಮೇಲೆ ಈ ಎಲ್ಲಾ ವಿಚಾರಗಳನ್ನ, ಕ್ರಮಗಳನ್ನ ತಗೊಳ್ಳೋದಕ್ಕೂ ಕೂಡ ಆರೋಗ್ಯ ಸಚಿವರು ಮುಂದಾಗಿದ್ದಾರೆ.
Okay,
ಈ ರೀತಿಯಾಗಿ ಹಲವು ವಿಚಾರಗಳ ಬಗ್ಗೆ ಚರ್ಚೆ ಆಗಿದೆ ಶ್ರೀಲಕ್ಷ್ಮಿ ಇವತ್ತು.
right, thank you Deepti ಡೀಟೇಲ್ಸ್ಗಾಗಿ.